ಹಾಯ್, ನಮಸ್ಕಾರ. ನಾನು ನಿಮ್ಮ ಎಸ್ ಎಸ್ ಸಿದ್ದು. ನಿಮ್ಮೆಲ್ಲರಿಗೂ S S Siddu six ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದೇವಸ್ಥಾನದ ಬಗ್ಗೆ ತಿಳಿಯೋಣ ಬನ್ನಿ.
ಸರ್, ನಿಮ್ಮ ಹೆಸರು?
ನಮಸ್ತೆ, ನಾಗೇಶ್ ಅಂತ.
ನೀವು ಈ ದೇವ್ರನ್ನ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ?
ಇಪ್ಪತ್ತೊಂದು ವರ್ಷ ಆಯಿತು.
ಇಪ್ಪತ್ತೊಂದು ವರ್ಷ. ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವ ಯಾವ ರೀತಿ ಒಳ್ಳೇದಾಗುತ್ತೆ, ಯಾವ್ಯಾವ ವಾರ ಪೂಜೆ ಇರುತ್ತೆ?
ವಿಶೇಷ ಪೂಜೆ ಶನಿವಾರ ಇರುತ್ತೆ.
ಹ್ಮ್
ಅಪ್ಪಂದು ಹುಟ್ಟಿದ ವಾರ ಬುಧವಾರ, ಬುಧವಾರ ತೈಲ ಮಜ್ಜನ ಇರುತ್ತೆ.
ಹ್ಮ್ ಹ್ಮ್
ಪ್ರತಿನಿತ್ಯ ಬೆಳಿಗ್ಗೆ ಆರೂವರೆಯಿಂದ ಏಳುವರೆ ಎಂಟೂವರೆ ಒಳಗಡೆ ಅಭಿಷೇಕ ಇರುತ್ತೆ. ಮಾಮೂಲಿ ನಾರ್ಮಲ್ ಪೂಜೆ ಇರುತ್ತೆ.
ಹ್ಮ್
ಶನಿವಾರ ವಿಶೇಷ ಪೂಜೆ, ಪಂಚಾಮೃತ ಅಭಿಷೇಕ, ಫಲ ಪಂಚಾಮೃತ ಅಭಿಷೇಕ, ವಿಶೇಷ ಆರತಿ ಎಲ್ಲ ಇರುತ್ತೆ.
ಹ್ಮ್ ಈಗ ಇಲ್ಲಿ ಮಕ್ಕಳಿಲ್ಲಿರುವಂಥವ್ರು ಯಾವ ರೀತಿ ಪೂಜೆ ಮಾಡಬೇಕು, ವ್ರತ ಮಾಡಬೇಕು?
ಮಕ್ಳಿಲ್ದವ್ರು ಫಲ ಕೇಳ್ಕೊಂಡ್ ಬಂದರೆ ಅಪ್ಪವ್ರಿಗೆ ಹೆಸರು ಕೊಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಅವರು ಹೇಳಿದಂತೆ ನುಡಿ ನಡ್ಕೋಬೇಕಾಗುತ್ತೆ.
ಹ್ಮ್
ಅದು ಇದ್ರೆ ಮಾತ್ರ ಇಲ್ಲಿ ಮಕ್ಕಳ ಫಲ ಕೊಡೋಕೆ ಸಾಧ್ಯತೆ.
ನಿಮ್ಮ ಹೆಸರು?
ಶಿವಶಂಕರ್.
ನೀವು ಏನು ಇಲ್ಲಿ ಬೇಡ್ಕೊಂಡಿದ್ರಿ, ನಿಮ್ಗೆ ಏನು ಒಳ್ಳೇದಾಗಿದೆ?
ಹ್ಞೂ
ಮ ಇಲ್ಲಿ ಬರೋಕೆ ಮುಂಚೆ ನೀವು ಹೇಗಿದ್ರಿ, ಇಲ್ಲಿಗೆ ಬಂದಾದ್ಮೇಲೆ ಯಾವ ರೀತಿ ಆದ್ರಿ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಸ್ವಾಮಿ, ನಾವು ಒಂದಿನ ಇಲ್ಲಿಗೆ ಬಂದೆ ಆಕಸ್ಮಿಕವಾಗಿ ಬಂದು ಅಪ್ಪಾಜಿನ ಒಂದಿನ ವಿಷಯ ಕೇಳ್ಪಟ್ಟೆ.
ಹ್ಮ್
ನಮ್ಮ ಪಾಪು ಈ ಥರ ಆಗ್ಬಿಟ್ಟೈತೆ ಸ ಅಪ್ಪಾಜಿ, ಏನು ಮಾಡಬೇಕು ಅಂತಂದರು.
ಹ್ಮ್
ಅಪ್ಪಾಜಿ ಇಲ್ಲಿ ಆದರೆ ಏನು ಪ್ರಯೋಜನ ಇಲ್ಲ, ಅಪ್ಪ ದೇವ್ರ ಅಪ್ಪಣೆ ಕೊಟ್ಟಾದ್ಮೇಲೆ ಆ ಥರ ನಡ್ಕೋಬೇಕಪ್ಪ ಅಂತ ಅಂದರು.
ಹ್ಮ್ ಹ್ಮ್
ನನಗೆ ಒಂದಲ್ಲ ಮೂರು ಮಕ್ಕಳು ತೀರೋಗಿದ್ದು, ಒಂದು ಹೆಣ್ಣು ಇದೆ.
ಹ್ಮ್
ಮೂರು ಮಕ್ಕಳು ತೀರೋದ್ಮೇಲೆ ನೊಂದು ಬೆಂದು ಎಲ್ಲರೋ ದೇವ್ರು ಮಾಡಿದೆ, ಎಲ್ಲೂ ಆ ಇದಾಗಲಿಲ್ಲ. ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದು ಒಂದು ವಾರ ಕೇಳಿದೆ. ಕೇಳಿದ್ಮೇಲೆ ಅಪ್ಪಾಜಿಯವರು ಈಗ ಎಷ್ಟು ಜನ ಮಕ್ಕಳು ಅಂತ ಕೇಳಿದ್ರು.
ಹ್ಮ್
ಕಂದ ಎಷ್ಟು ಅಂದರು. ಮೂರು ಒಂದೇ ಅಂತ ಅಂತ ಇದೆ. ನಾನು ಒಂದು ವಾರ ಒಂದೇ, ಎರಡನೇ ವಾರನೂ ಹಂಗೆ ಅಂದೆ. ಮೂರನೇ ವಾರಕ್ಕೆ ಎಷ್ಟು ಕಂದ ಅಂತ ಅಂದರು.
ಹ್ಮ್
ನನಗೆ ನಾಲ್ಕು ಅಪ್ಪಾಜಿ, ಮೂರು ಯಾವಾಗಿಂದ ಯಾಕೆ ಬಾಯಿ ಬಿಡಲಿಲ್ಲ ಅದೇನೋ ಅಂದರು ಅಪ್ಪಾಜಿ.
ಹ್ಮ್
ಅದಕ್ಕೆ ಅಪ್ಪಾಜಿ ಹೇಳಕ್ಕಿದ್ದು ಅಂತ ಅಂದೆ. ನಾನು ಕಂದನ್ ಕೊಡ್ತೀನಿ, ನನಗೇನು ಕೊಟ್ಟಿ ಅಂತ ಅಂದರು ಅಪ್ಪಾಜಿಯವರು.
ಹ್ಮ್
ಅಪ್ಪಾಜಿ ನಿಮಗೆ ಹೆಸ್ರು ಕೊಡ್ತೀನಿ ಅಂತ ಅಂದರು.
ಹ್ಮ್
ನಾನಂದೆ ಆಯಿತು ಅಂದ್ರೆ ಅದು ಒಳ್ಳೇದಾಗಿ ನನಗೆ ಈಗ ಗಂಡು ಮಗ ಹುಟ್ಟಿದ್ದಾರೆ, ಒಂದು ವರ್ಷ ಮೂರು ತಿಂಗಳು.
ಹ್ಮ್
ನನಗೆ ಹುಟ್ಟಿದ ಮಕ್ಕಳು ಮೂರು ತಿಂಗಳು, ಮೂರು ಮಕ್ಕಳು ತೀರೋಗಿದ್ದು ಹದಿನೈದು ದಿವಸಕ್ಕೆ, ತಿಂಗಳಿಗೆ ಇಪ್ಪತ್ತು ದಿವಸಕ್ಕೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಮಗ ಒಂದು ವರ್ಷ ಮೂರು ತಿಂಗಳು, ಮಗ ಆರೋಗ್ಯ ಚೆನ್ನಾಗಿದ್ದಾನೆ.
ಹ್ಮ್ ಈಗ ಹೆಸರು ಕೊಟ್ಟಿದ್ದೀರಾ?
ಹಾಂ, ಹೆಸರು ಕೊಟ್ಟಿದ್ದಾರೆ ರವೀಶ.
ಏನಂತ ಕೊಟ್ಟಿದ್ದೀರಿ? ಹರೀಶ, ರವೀಶ.
ರವೀಶ. ಹ್ಞೂ, ಅಪ್ಪಾಜಿನೇ ನಾಮಕರಣ ಮಾಡಿರೋದು, ಕೂಗಿರೋದು.
ಹಾಂ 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 ಹಾಂ
ನಾವು ಆರೋಗ್ಯ ಚೆನ್ನಾಗಿದ್ದೀವಿ. ಕೆಲಸದಲ್ಲೂ ಅಷ್ಟೇ ಕಮ್ಮಿ ಇದು ಕೆಲಸ, ಈಗ ಎಲ್ಲೇ ಹೋದ್ರೂ ಕೈ ಉಡ್ತೈತೆ, ಚೆನ್ನಾಗಿದ್ದೀವಿ.
ಹ್ಞೂ ಹ್ಞೂ ಈಗ ನೀವು ಇಲ್ಲಿ ಬಂದು ಬೇಡ್ಕೊಂಡ್ರಿ, ನಮ್ಗೆ ಇಲ್ಲಿ ಗಂಡು ಮಕ್ಳು ಕೊಟ್ಟರೆ, ಇದು ಮಕ್ಳು ಕೊಟ್ಮೇಲೆ ಸರೋಗುತ್ತೆ ಅಂತಂದ್ರು. ಅಂದರೆ ಅದನ್ನು ನಿಮ್ಗೆ ಈಗ ಹರಕೆ ಮಾಡ್ಕೊಂಡಾದಾಗ ಎಷ್ಟು ದಿನದೊಳಗೆ ಒಳ್ಳೇದಾಯ್ತು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ?
ನನಗೆ ಮಿನಿಮಮ್ ಮೂರು ತಿಂಗಳಿಗೆ ಗೊತ್ತಾಗ್ಬಿಡುತ್ತೆ ನಮಗೆ ವಿಷಯ.
ಹಾಂ, ಮೂರು ತಿಂಗಳೊಳಗನೆ ನಿಮಗೆ ಒಳ್ಳೇದಾಗುತ್ತೆ ಅಂತ ಗೊತ್ತಾಯ್ತು.
ಹಾಂ, ಗೊತ್ತಾಗೋಯ್ತು. ಹೌದು ಹೌದು ಹೌದು.
ಹಾಂ
ನನಗೆ ಆರೋಗ್ಯ, ಮಗನೂ ಆರೋಗ್ಯ ಐತೆ. ಎಲ್ಲೇ ಹೋದರೂ ಒಂದು ಎಳ್ಳಷ್ಟು ತೊಂದರೆ ಇಲ್ಲ, ಚೆನ್ನಾಗಿದ್ದೀವಿ ನಾವು.
ಹ್ಞೂ ಅಂದರೆ ನೀವು ಎಷ್ಟು ನಂಬಿದ್ದೀರಿ ಈಗ ದೇವ್ರನ್ನ?
ನನ್ನ ನಾನು ಫುಲ್ಲು ನಂಬಿದ್ದೀನಿ ನಮ್ಮ ಅಪ್ಪನ.
ಹಾಂ, ಸರಿ, ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದವರು ಈಗ ಕೆಲವರು ಬರೀ ಈಗ ಎಲ್ಲೆಲ್ಲೂ ಈ ದೇಶಾದ್ಯಂತ ಬರೀ ಅದೇ ಪ್ರಚಾರವಾಗಿರುವಂಥದ್ದು.
ಹೌದು.
ಅವರು ಬಂದು ಇಲ್ಲಿ ಈಗ ಮಾಟ ಮಂತ್ರ ಆಗಿದ್ದಂಥವ್ರು ಇಲ್ಲಿ ಬಂದು ಯಾವ ರೀತಿ ಪೂಜೆ ಮಾಡಿಸ್ಬೇಕು?
ಅದನ್ನ ಸ್ವಾಮಿಯವರೇ ಅದನ್ನ ಗೈಡೆನ್ಸ್ ಕೊಡ್ತಾರೆ, ಯಾವ ಥರ ಮಾಡಬೇಕು ಏನು ಎತ್ತ ಅನ್ನೋದು ಸ್ವಾಮಿಯವರೇ ಗೈಡೆನ್ಸ್ ಕೊಡ್ತಾರೆ.
ಹಾ ಇಲ್ಲಿ
ಸ್ವಾಮಿಯವರು ಏನು ಗೈಡೆನ್ಸ್ ಕೊಡ್ತಾರೆ ಅದ್ರ ಪ್ರಕಾರ ನಾವು ಪಾಲಿಸ್ತೀವಿ ಅಷ್ಟೆ.
ಹ್ಮ್ ಹಾ, ಅಂದ್ರೆ ಇಲ್ಲಿ ಇಲ್ಲಿಗೆ ಬಂದವರು ಕುತ್ಕೊಂಡು ಕೇಳಬೇಕು.
ಹೌದು ಹೌದು.
ಹಾ, ಅಂದ್ರೆ ಇಲ್ಲಿಗೆ ಕನಕಪುರದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ, ಯಾವ ರೂಟಲ್ಲಿ ಬರಬೇಕು?
ಕನಕಪುರದಿಂದ ಇಲ್ಲಿಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಕಿಲೋಮೀಟರ್ ಆಗ್ಬೋದು.
ಹ್ಮ್ ಹ್ಮ್
ಸಂತೆಕೋಡಹಳ್ಳಿ, ಏರಂದಪ್ಪನಹಳ್ಳಿ, ಗುಡುಗನಹಳ್ಳಿ ಸೆಂಟ್ರಲ್ ಇರುವಂಥದ್ದು ದೇವಸ್ಥಾನ.
ಹ್ಮ್ ಅಂದ್ರೆ ಇಲ್ಲಿ ಮೇಯ್ನ್ ಆಗಿ ವರ ಕೊಡುವಂಥದ್ದು ಈಗ ಈಗ ಮಾಡಿಸಿರೋದಲ್ಲ, ಈಗ ಮಾಡಿಸಿರೋದಲ್ಲ ಇಲ್ಲ ಯಾವಾಗ?
ಹ್ಮ್ ಈಗ ಬರವಣಿಗೆಯಲ್ಲಿ ಮಾಡುವಂಥವ್ರು ಅಪ್ಪ ಅವರೇನೆ.
ಹಾ, ಬರವಣಿಗೆ ಮೂಲಕ ತಿಳಿಸುವಂಥದ್ದು.
ಹ್ಮ್ ಬರವಣಿಗೆ ಮೂಲಕ ಅವ್ರ ಕಷ್ಟ ಪರಿಹಾರ ಅಂತ ಯಾವ ಥರ ಬರೆಯ ಬಗೆಹರಿಸೋದು, ಯಾವನು ಯಾವ ಥರ ಅಂತ ಅನ್ನೋದು ಅವ್ರ ಮುಖಾಂತರ ನಮ್ಗೆ ಗೊತ್ತಾಗುತ್ತೆ.
ಹ್ಮ್ ಅಂದ್ರೆ ಅವ್ರು ಏನೇ ಕಷ್ಟ ಇದ್ರು ಇಲ್ಲಿ ಬಂದು ಅಪ್ಪನ್ನ ಬರವಣಿಗೆ ಮೂಲಕ ಕೇಳ್ಕೊಂಡ್ರೆ ಅವ್ರು ಬರ್ಕೊಡ್ತಾರೆ.
ಹೌದು ಹೌದು ಹೌದು, ಬರವಣಿಗೆ ಮೂಲಕನೂ ಇದೆ, ಪ್ರಶ್ನೆನೂ ಇರುತ್ತೆ.
ಹ್ಮ್
ಪ್ರತಿ ಶನಿವಾರ ಪ್ರಶ್ನೆ ಇರುತ್ತೆ.
ಈಗ ಮೇಯ್ನ್ ಆಗಿ ಈ ಪ್ರಪಂಚದಲ್ಲಿ ನಡೀತಾ ಇರುವಂಥದ್ದು ಸಾಲ ಜಾಸ್ತಿ ಪ್ರಪಂಚದಲ್ಲಿ.
ಹೌದು ಹೌದು
ಎಲ್ಲಿ ಕೇಳಿದ್ರು ಈಗ ಆ ಸಂಘದ ಸಾಲ, ಈ ಸಂಘದ ಸಾಲ, ಈ ಸಾಲಗಾರರಿಂದ ಕೆಲವರು ಊರ್ ಬಿಟ್ಟು ಹೊಂಡೋಯ್ತಾ ಇದ್ದಾರಲ್ಲ, ಅಂಥವ್ರಿಗೆ ಏನ್ ಹೇಳಿಕೆ ಈ ಅಪ್ಪನ್ನ ಯಾವ ರೀತಿ ಕೇಳ್ಬೇಕಿಲ್ಲ?
ಹೌದು. ಅದನ್ನ ಅಪ್ಪವ್ರನ್ನ ಪ್ರಶ್ನೆ ಮಾಡಿದ್ರು ಅದರಲ್ಲಿ ಕೆಲವೊಂದು ಹಲವಾರು ರೀತಿಯಲ್ಲಿ ಅದ್ರ ಬಗ್ಗೆ ತೀರಿದೆ, ಕಷ್ಟಗಳು ಕೆಲವೊಬ್ಬರಿಗೆ ಆಗಿದೆ, ಸಕ್ಸಸ್ ಆಗಿದೆ.
ಹ್ಮ್ ಹ್ಮ್
ಅವರು ಮನಸ್ಸಲ್ಲಿ ಏನ್ ಬೇಡಿರ್ತಾರೋ ಭಗವಂತ ಮಾತ್ರ ಗೊತ್ತಿರುತ್ತೆ, ನಮ್ಗೆ ಗೊತ್ತಿರಲ್ಲ ಅದು.
ಹಾ
ಅದ್ರ ಪ್ರಕಾರ ಅವರು ನಡ್ಕೊಂಡಿರ್ತಾರೆ, ಭಗವಂತನ ಸ್ವಾಮಿನೂ ಅದ್ರ ಪ್ರಕಾರ ನಡ್ಕೊಂಡು ಹೋಗಿದ್ದಾರೆ.
ಹ್ಮ್ ಅಂದ್ರೆ ಈ ಅಪ್ಪನ್ನ ಯಾವ ವಾರ ಕೇಳುವಂಥದ್ದು, ಬರವಣಿಗೆ ಮೂಲಕ ಯಾವ ವಾರ ಕೇಳ್ಬೋದು?
ಬುಧವಾರ, ಶ ಸೋಮವಾರ, ಶನಿವಾರ ಪ್ರಶ್ನೆ ಇರುತ್ತೆ.
ಹ್ಮ್ ಹ್ಮ್ ಹಾ
ಇನ್ನು ಅದಕ್ಕೆ ಪ್ರಶ್ನೆ ಶನಿವಾರನೂ ಬರವಣಿಗೆ ಮೂಲಕ ಅಪ್ಪವ್ರು ತಿಳಿಸ್ಕೊಟ್ರೆ ಅದನ್ನ ಅವತ್ತೂ ಇಟ್ಕೋತೀವಿ.
ಹಾ ಒಟ್ಟು ಮೇನ್ ಆಗಿ ಭಾನುವಾರ, ಬುಧವಾರ,
ಬುಧವಾರ ಗುರುವಾರ, ಬುಧವಾರ ಸೋಮವಾರ.
ಬುಧವಾರ ಸೋಮವಾರ ಹಾ ಆ ಟೈಮಲ್ಲಿ ಬಂದ್ರೆ ಇಲ್ಲಿ ಎನಿ ಟೈಮ್ ತಿಳ್ಕೊಬೋದು.
ಹ್ಮ್ ಹೌದು
ಹಾ, ನೀನು ಕೇಳ್ತೀನಿ ಈಗ. ಇಲ್ಲಿ ಸಪ್ತಮಾತೃಕೆಯರ ದೇವಾಲಯ ಕೂಡ ಇದೆ ಇಲ್ಲಿ.
ಹೌದು.
ಅಲ್ಲಿಗೆ ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನ ಮಾಡಬೇಕಾಗಿದೆ?
ಅಲ್ಲಿಗೆ ಮದುವೆ ಆಗದಿರೋರು ಬಂದು ಮಡ್ಲಕ್ಕಿ ಕೊಡ್ತೀನಿ ಅಂತ ಅರ್ಸ್ಕಂದ್ರೆ ಬೇಗ ಮದುವೆ ಆಗುತ್ತೆ, ಕಂಕಣ ಬಲ ಕೂಡ ಬರುತ್ತೆ.
ಹ್ಮ್ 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 ಹ್ಮ್
ಅವ್ರಿಗೆ ಅವರು ಕೇಳೋದು ಇಷ್ಟ, ಮಡ್ಲಕ್ಕಿ ಕೇಳ್ತಾರೆ.
ಹ್ಮ್
ಮಡ್ಲಕ್ಕಿನ ಅಷ್ಟು ಜನಕ್ಕೂ ಮಡ್ಲಕ್ಕಿ ಅರ್ಪಿಸಿದ್ರೆ ಶೀಘ್ರವಾಗಿ ಮದುವೆ ಆಗೋದಕ್ಕೆ ಅನುಕೂಲ ಆಗುತ್ತೆ.
ಈ ಕ್ಷೇತ್ರದಲ್ಲಿ ಗ್ರ್ಯಾಂಡ್ ಆಗಿ ನಡೆಯುವಂತ ಹಬ್ಬ ಯಾವಾಗ, ಯಾವ ರೀತಿ?
ಮೊದಲನೇದು ಬಂದು ಶಿವರಾತ್ರಿ ನಡೀತದೆ.
ಹ್ಮ್
ಎರಡನೇದು ಬಂದು ಅಪ್ಪನ ಸ್ವಾಮಿಯವ್ರದ್ದು ಜಯಂತಿ ಉತ್ಸವ ನಡೀತದೆ.
ಹ್ಮ್
ಮೂರನೇದು ಬಂದು ಶ್ರಾವಣದ್ದು ನಾಲ್ಕು ವಾರನೂ ಮಾಡ್ತೀವಿ.
ಹ್ಮ್.
ನಾಲ್ಕನೇದು ಬಂದು ಕಾರ್ತಿಕ್ ಮಾಸ ದೀಪೋತ್ಸವ ಇವತ್ತು ಏರ್ಪಾಡು ಮಾಡಿದೀವಿ ಅದನ್ನ ಅಪ್ಪರ ಆಜ್ಞೆ ಮೇಲೆಗೆ.
ಹ್ಮ್ ಹ್ಮ್
ಇವತ್ತು ಸಂಜೆ ಆರೂವರೆಗೆ ದೀಪೋತ್ಸವ ಇದೆ ಇದೆ.
ಇಲ್ಲಿಗೆ ನಾಗಸಾಧುಗಳು ಬಂದಿದ್ರಂತ ಕೇಳ್ಪಟ್ಟಿದ್ದೀವಿ. ಇಲ್ಲಿಗೆ ನಾಗಸಾಧು ಬಂದು ಇಲ್ಲಿ ಯಾವ ರೀತಿ ಅವರು ಆಶೀರ್ವಾದ ಮಾಡಿದ್ರು, ಇಲ್ಲಿ ಏನ್ ಬೇಡ್ಕೊಂಡು ಹೋದ್ರು ಅವರು ಮೇನಾಗಿ?
ಹೌದು, ಬಂದಿದೆ. ಇಲ್ಲಿ ತುಂಬಾ ಈ ಪ್ಲೇಸ್ ನೋಡಿ ತುಂಬಾ ಚೆನ್ನಾಗಿದೆ, ಇನ್ನೂ ಅಭಿವೃದ್ಧಿ ಆಗುತ್ತೆ ಇದು.
ಹ್ಮ್
ಆ ಸ್ವಾಮಿ ತುಂಬಾ ವಿಶೇಷವಾಗಿ ಕೂತಿದ್ದಾರೆ, ಬಂದಂತ ಭಕ್ತಾದಿಗಳಿಗೆ ಕಷ್ಟ ಬೇಗ ಪರಿಹಾರ ಆಗುತ್ತೆ ಅಂತ ಹೇಳಿ ಅಂದ್ಬಿಟ್ಟು ಹೋಗಿದ್ದಾರೆ.
ಹ್ಮ್ ಯಾಕಂದ್ರೆ ಸಾಮಾನ್ಯವಾಗಿ ನಾಗಸಾಧುಗಳು ಎಲ್ಲಿಗೆ ಆಗಲಿ ಜನಗಳ ಕಣ್ಮುಂದೆ ಕಾಣೋದೇ ಇಲ್ಲ.
ಹೌದು.
ಆದ್ರೂ ಈ ದೇವಸ್ಥಾನಕ್ಕೆ ಈ ದೇವರ ದರ್ಶನಕ್ಕೋಸ್ಕರ ಬಂದಿದ್ದಾರೆ ಅಂತಂದ್ರೆ ಈ ಸ್ಥಳದ ಪವರ್ ಯಾವ ರೀತಿ ಇರಬಹುದು ಅನ್ನೋದನ್ನ ಊಹೆ ಮೂಲಕ ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರಿಗೆ ನೀವು ಯಾವ ರೀತಿ ಹೇಳ್ತೀರಾ?
ಹ್ಮ್ ನಾವು ನಮ್ಮ ಸ್ನೇಹಿತರಾದ್ರ ಆದರ ಸಿದ್ದರಾಜ್ ಅವರು ನಾವು ಎಲ್ಲ ಪ್ಲಾನ್ ಮಾಡಿ ಹೋದ್ ಸಲ ಇದಕ್ಕೆ ಪ್ಲಾನ್ ಮಾಡಿದ್ವಿ, ಆ ಕುಂಭಮೇಳಕ್ಕೆ, ಪ್ರಯಾಗದಲ್ಲಿ ನಡೀತಾರಂತ ಕುಂಭಮೇಳಕ್ಕೆ ಪ್ಲಾನ್ ಮಾಡಿದ್ವಿ.
ಹ್ಮ್ ಕುಂಭಮೇಳಕ್ಕೆ. ಹ್ಮ್ ಹ್ಮ್
ಅವಾಗ ಶಿವರಾತ್ರಿ ಸ್ವಲ್ಪ ದಿನ ಮಾತ್ರ ಬಾಕಿ ಇತ್ತು.
ಹ್ಮ್
ಹೋಗೋದಕ್ಕೆ ರೆಡಿ ಆದ್ವಿ, ಟಿಕೆಟು ಬುಕ್ ಆಯ್ತು, ಎಲ್ಲ ಮಾಡಿದ್ವಿ. ಲಾಸ್ಟ್ ಮೂಮೆಂಟಲ್ಲಿ ಏನಾಯ್ತು ಅಂತ ಗೊತ್ತಾಗಿಲ್ಲ ನಮಗೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಕ್ಯಾನ್ಸಲ್ ಮಾಡ್ಕೊಂಡ್ವಿ.
ಹ್ಮ್
ಕ್ಯಾನ್ಸಲ್ ಮಾಡ್ಕೊಂಡು ಸುಮ್ಮನೆ ಕೂತಿದ್ವಿ. ಆ ಕಡೆಯಿಂದ ಒಂದು ಕರೆ ಬಂತು ಸ್ನೇಹಿತರ ಕಡೆಯಿಂದ, ಯಾಕೆ ಬರ್ಲಿಲ್ಲ ನೀವು ಅಂತ, ಹಿಂಗೆ ಅಂತ ಈಗ ಈ ಥರ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಬರೋಕ್ಕಾಗಲಿಲ್ಲ ಅಂತ ಕರೆ ಕೊಟ್ವಿ.
ಹ್ಮ್ ಹ್ಮ್
ಸರಿ ನಾಳೆ ಫೋನ್ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡಿದ್ರು.
ಹ್ಮ್
ರಿಟರ್ನ್ ಫೋನ್ ಮಾಡಿ ಈ ಥರ ನಾವಲ್ಲಿ ಕ್ಯಾಂಪ್ ಹಾಕೊಂಡಿದ್ವಿ, ಅವಾಗ ಅವರೆಲ್ಲ ಬೆಂಗಳೂರಿಗೆ ಜೊತೆಲೆ ಬರ್ತಾ ಇದ್ದಾರೆ, ನಿಮ್ಮ ದೇವಸ್ಥಾನ ಲೊಕೇಶನ್ ಕಳಿಸ್ಕೊಡಿ, ನಾನು ಅಲ್ಲಿಗೆ ಇನ್ವೈಟ್ಮೆಂಟ್ ಬಂದರೆ ಇನ್ವೈಟ್ಮೆಂಟ್ ಮಾಡ್ಕೊಡ್ತೀನಿ ಅಂತ ಹೇಳಿದರು.
ಹ್ಮ್ ಹ್ಮ್
ಸರಿ ಅದೇ ಥರ ಕಳಿಸ್ಕೊಟ್ಟೆ. ಆ ಹತ್ತತ್ರ ಕನಕಪುರದ ಹತ್ತತ್ರ ಬಂದ್ಮೇಲೆ ಫೋನ್ ಮಾಡಿದ್ರು ನನಗೆ, ಈ ಥರ ನಾಗಸಾಧುಗಳು ಬರ್ತಾ ಇದ್ದಾರೆ, ನೀವು ಅಲರ್ಟ್ ಆಗಿ ಅಂತ ನನಗೆ ಫೋನ್ ಮಾಡಿದ್ರು.
ಹ್ಮ್
ಅವ್ರು ಬಂದ ಮೇಲೆ ಗೊತ್ತಾಗಿದ್ದು ನನಗೆ ಈ ಥರ ಇದೆ ಅಂತ.
ಹ್ಮ್ ಅಂದ್ರೆ ಇಲ್ಲಿ ಬಂದು ನಿಮ್ಗೂ ಆಶೀರ್ವಾದ ಮತ್ತೆ ದೇವ್ರನ್ನ ಆಶೀರ್ವಾದ ಪಡ್ಕೊಂಡು ಹೋಗಿದಾರಲ್ಲ ಇಲ್ಲಿ.
ಹೌದು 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 ಹೌದು.
ಹಾ ಸರಿ ಸರ್, ಧನ್ಯವಾದಗಳು. ಹಾಂ, ಮೇನ್ ಮೇನ್ ಶಿಂಗ್ಣಾಪುರ ರೀತಿ ಇಲ್ಲಿ ಮಾಡಿರುವಂತಹ ಉದ್ದೇಶ ಯಾವಾಗ ಇಲ್ಲಿ ಮಾಡಬೇಕು ಅಂತ ನಿಮ್ಗೆ ಪ್ರೇರೇಪಣೆ ಆಯ್ತು ಅಂತ?
ಹಾಂ ಹ್ಞೂ ನನಗೆ ದೇವಸ್ಥಾನ ಮಾಡಲಿಕ್ಕೆ ಪೇರೆಂಟ್ ಪ್ಯಾನೆ ಆದಾಗ್ಲೇ ಸ್ವಾಮಿಯವರು ಅದನ್ನ ಮಾಡಲೇಬೇಕು ಅಂತ ನನಗೆ ಅದನ್ನ ತೋರಿಸ್ಕೊಟ್ಟಿದ್ರು.
ಹ್ಮ್
ನಾವು ಕೇಳಿದ್ವಿ ಏನಕ್ಕೋಸ್ಕರ ಅದು ಮಾಡೋದು, ಇಲ್ಲಿ ಮೂಲ ಸ್ಥಾನ ನಿಮ್ಮದೇ ಮಾಡ್ತಾ ಇದೀವಲ್ಲ ಅಂತ ಹೇಳಿದಾಗ, ಇಲ್ಲ ಭಕ್ತಾದಿಗಳು ತುಂಬಾ ಕಷ್ಟದಿಂದ ಇರೋರು ಇದ್ದಾರೆ, ಸೀದಾ ಗರ್ಭದ ಗುಡಿಗೆ ಬಂದು ನನ್ನನ್ನ ಮುಟ್ಟಕ್ ಸಾಧ್ಯವಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಗರ್ಭದ ಗುಡಿ ಅನ್ನೋದೇ ಒಬ್ರಿಗೆ ಮಾತ್ರ ಅದು ಸೀಮಿತ ಅಷ್ಟೇನೆ, ಎಲ್ಲರೂ ಗರ್ಭದ ಗುಡಿಗೆ ಬಂದು ಪ್ರವೇಶ ಮಾಡೋಕ್ಕಾಗಲ್ಲ.
ಹ್ಮ್
ಅದರಿಂದ ಶನಿ ಶಿಂಗ್ಣಾಪುರ ಶಿಲೆ ಅಂತ ಅಲ್ಲಿ ಮಾಡೋದಾದ್ಮೇಲೆ ಅವ್ರ ಕೈಯಲ್ಲಿ ಅನುಸಾರ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಎಣ್ಣೆ ಅಭಿಷೇಕ ಮಾಡ್ಬೋದು, ತೈಲ ಮಜ್ಜನ ಮಾಡ್ಬೋದು.
ಹ್ಮ್ ಹ್ಮ್
ಎಣ್ಣೆ ತೈಲ ಮಜ್ಜನ ಅವ್ರ ಕೈಲಿ ಮಾಡೋಕ್ಕಾಗಲ್ಲ ಅಂತ ಅಂದ್ರೆ ಒಂದ್ ಚೊಂಬ್ ನೀರ್ನ ಅಪ್ಪ ಅವ್ರ ತಲೆ ಮೇಲೆ ಅಭಿಷೇಕ ಮಾಡಿ ಅವ್ರ ಕರ್ಮನ ಕಳಿಬೋದು.
ಹ್ಮ್ ಅಂದ್ರೆ ಅಲ್ಲಿ ಬರೀ ಗಂಡಸರು ಮಾತ್ರ ಮುಟ್ಟುವಂಥದ್ದ ಇಲ್ಲ ಬರೀ ಗಂಡಸರು ಮಾತ್ರ ಮುಟ್ಟುವಂಥದ್ದು?
ಹೌದು ಹೌದು ಹೌದು
ಸೇಮ್ ಅಲ್ಲಿ ಶನಿ ಶಿಂಗ್ಣಾಪುರದಲ್ಲಿ ಯಾವ ರೀತಿ ಇದೆಯೋ ಇದು ಇಲ್ಲೂ ಅದೇ ರೀತಿ ಇರುವಂಥದ್ದು.
ಹೌದು ಹೌದು ಹೌದು.
ಅಂದ್ರೆ ಇಲ್ಲಿ ಎಣ್ಣೆ ಮಜ್ಜ ಮಾಡುವಂಥದ್ದು ಯಾವಾಗ, ಯಾವ ಟೈಮಲ್ಲಿ?
ಯಾವ ಟೈಮಲ್ಲಿ ಬೇಕಂದ್ರೂ ಮಾಡ್ಬೋದು.
ಅದು ಅವ್ರ ಕುರಿತು ಇದು ಮಾಡ್ಕೊಂಡು ಯಾವ ಬೇಕಾದ್ರೂ ಮಾಡ್ಬೋದು.
ಹೌದು ಹೌದು.
ಈಗ ಹೊಸದಾಗಿ ಇಲ್ಲಿ ಕಲ್ಯಾಣಿ ಮಾಡಬೇಕು ಅಂತ ನೀವು ಮಾಡಿದ್ರಲ್ಲ, ಇದನ್ನು ಕೂಡ ಅಪರ ಹೇಳಿದ್ದ ಇಲ್ಲ ನೀವೇನು ಮಾಡ್ತಾರ ಸ್ವಂತವಾಗಿ?
ಹಾ, ಇಲ್ಲ, ಕಲ್ಯಾಣಿ ನಾವೇ ಸ್ವಂತ ಏನು ಮಾಡ್ತಾ ಇಲ್ಲ. ಅದು ಅಪ್ಪವರ ಪೇರೆಂಟ್ ಪೇನೆಯಿಂದನೇ ಕಲ್ಯಾಣಿ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದೀವಿ.
ಹಾ ಹಾ
ಅದು ಕಲ್ಯಾಣಿ ಚಿಕ್ಕದಾಗಿ ಒಂದು ಬಾವಿ ಇತ್ತು. ನಾವು ಇಲ್ಲಿ ಜಾಗ ತಗೋಬೇಕಾದ್ರೆ ಚಿಕ್ಕದಾಗಿ ಒಂದು ಬಾವಿ ಇತ್ತು.
ಹ್ಮ್
ಆ ಬಾವಿನ ಮುಚ್ಚೋದಕ್ಕೆ ಸುಮಾರು ಸಲ ಪ್ರಯತ್ನ ಪಟ್ವಿ, ಆದ್ರೆ ನಮ್ಮ ಕೈಲಿ ಮುಚ್ಚಕ್ಕಾಗಿಲ್ಲ ಅದನ್ನ.
ಹಾ ಈಗಲೂ ಮುಚ್ಚೋಕ್ಕಾಗಲ್ಲ ಅಲ್ಲ.
ಆ ಈಗ ಮುಚ್ಚಕ್ಕಾಗಲ್ಲ, ಮುಚ್ಚಕ್ಕಾಗಲ್ಲ ಅದು.
ಹಾ
ಆ ಈಗ ಇವತ್ತು ತೆಪ್ಪೋತ್ಸವ ಇತ್ತು. ಹೋದ ವರ್ಷ ಇದೇ ಟೈಮ್ಗೆ ತೆಪ್ಪೋತ್ಸವ ಮಾಡಿಸಿದ್ವಿ, ಮಾಡಿಸಿದ್ರು ಅದೇ ತರ ಅದೇ ಇಟ್ಕೊಂಡು.
ಹ್ಮ್
ಈ ಸಲ ತೆಪ್ಪೋತ್ಸವ ಅದನ್ನ ಕಲ್ಯಾಣಿ ಮಾಡಿಸಿ ಮಾಡೋಣ ಅಂತೇಳಿ ಕಲ್ಯಾಣಿ ಮಾಡಿಸಿದ್ವಿ.
ಹ್ಮ್
ಬಟ್ ಕೆಲವೊಂದು ಸಮಯದಲ್ಲಿ ಆಗ ಅದು ಮಾಡೋಕ್ಕಾಗಿಲ್ಲ, ನೀರು ಬಂದ್ಬಿಡ್ತು ಒಳಗಡೆಯಿಂದ, ಜಲ ಬಂದ್ಬಿಡ್ತು, ಅದರಿಂದ ಮಾಡೋಕ್ಕಾಗಿಲ್ಲ.
ಹ್ಮ್ ಹ್ಮ್
ಇದೆಲ್ಲ ಕಾರ್ಯಕ್ರಮ ಎಲ್ಲ ಆದ್ಮೇಲೆ ಸ್ವಲ್ಪ ಅದೆಲ್ಲ ಟೈಮ್ ನೋಡ್ಕೊಂಡು ಕಲ್ಯಾಣಿ ಮಾಡೋದಕ್ಕೆ ಪ್ಲಾನ್ ಮಾಡಿದ್ವಿ. ಆ ಕಲ್ಯಾಣಿ ಮಾಡೋ ಉದ್ದೇಶ ಬೇರೆ ಇದೆ.
ಹ್ಮ್
ಆ ಕಲ್ಯಾಣಿ ಒಳಗಡೆ ಎರಡು ವಿಗ್ರಹಗಳು ಪ್ರತಿಷ್ಠಾಪನೆ ಮಾಡ್ತಾ ಇದೀವಿ.
ಹ್ಮ್
ಆ ವಿಗ್ರಹ ಯಾಕೆ ಪ್ರತಿಷ್ಠಾಪನೆ ಮಾಡ್ತಾ ಇದೀವಿ ಕಲ್ಯಾಣಿ ಒಳಗಡೆ ಅಂದ್ರೆ, ಸಾವಿರಾರು ಮಾನವರಿಗೆ ಬಂದಂತ ಭಕ್ತಾದಿಗಳಿಗೆ ಒಬ್ಬೊಬ್ರದೇ ಒಂದೊಂದು ಫ್ಯಾಮಿಲಿದೇ ಒಬ್ಬೊಬ್ರದೇ ಒಂದೊಂಥರ ಕಷ್ಟ ಇರುತ್ತೆ, ನಮ್ಗೆ ಗೊತ್ತಿರಲ್ಲ ಅದು.
ಹ್ಮ್ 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 ಹೌದು. ಹ್ಮ್
ಈಗ ಇವ್ರಿಗೆ ಒಂಥರ ಕಷ್ಟ ಇರುತ್ತೆ, ಅವ್ರಿಗೆ ಒಂಥರ ಕಷ್ಟ ಇರುತ್ತೆ, ಅವ್ರದ್ದೇ ಬೇರೆ ಏನೋ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಒಬ್ರು ಫೈನಾನ್ಸ್ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಮನೇಲಿ ಹೆಂಡತಿ ಮಕ್ಳದ್ದು ಒಂದು ಪ್ರಾಬ್ಲಮ್ ಇರುತ್ತೆ, ಮನೇಲಿ ಏನೋ ಒಂದು.
ನಮ್ಮ ತಾಯಿ ನಾವು ಹನ್ನೊಂದು ವರ್ಷದಿಂದ ಬರ್ತಾ ಇದೀವಿ.
ಹಾ ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಅಂದ್ರೆ ಹನ್ನೊಂದು ವರ್ಷದಿಂದ. ಮೊದಲು ಮನೇಲಿದ್ರು, ಈಗ ಇಲ್ಲಿ ಬಂದಿದ್ದೀರಿ.
ಮೊದಲು ಮನೆಯಲ್ಲಿ ಸ್ವಾಮಿ ಸೇವೆ ಮಾಡ್ತಾ ಇದ್ರು, ಈಗ ದೇವಸ್ಥಾನ ಕಟ್ಕೊಂಡು ಇಲ್ಲಿಗೆ ಬಂದಿದ್ದಾರೆ.
ಹಾ ಹ್ಮ್
ಹನ್ನೊಂದು ವರ್ಷದಿಂದ ನಾವು ಈ ಕ್ಷೇತ್ರಕ್ಕೆ ಬರ್ತಾ ಹೋಗ್ತಾ ಇದ್ದೀವಿ.
ಹಾ ಹಾ
ನಮ್ಮ ತಾಯಿಯವ್ರಿಗೆ ಹುಷಾರಿರ್ಲಿಲ್ಲ, ಈ ಥರ ಗಾಳಿ ಸೂಕ್ಷ್ಮ ಅಂತ ಇತ್ತು.
ಹ್ಮ್ ಹ್ಮ್
ಇಲ್ಲಿಗೆ ಬಂದಾದ್ಮೇಲೆ ಸ್ವಾಮಿಯವ್ರ ಹತ್ರ ಪ್ರಶ್ನೆ ತೊಗೊಂಡಾದ್ಮೇಲೆ ಸ್ವಾಮಿಯವ್ರು ಹೇಳಿದ್ರು, ಅದಕ್ಕೆ ಒಂದು ತಡೆ ಹೊಡೆದ್ರೆ ಸರಿಯಾಗುತ್ತೆ ಅಂತ.
ಹ್ಮ್ ಹ್ಮ್
ಕ್ಷೇತ್ರದ ಹತ್ರ ತಡೆ ಹೊಡೆಸ್ಬಿಟ್ಟು ನಮ್ಮ ತಾಯಿಯವ್ರನ್ನ ಹುಷಾರು ಮಾಡಿಕೊಟ್ರು.
ಹ್ಮ್ ಹ್ಮ್
ಈಗ ನಾವು ನಮ್ಮ ತಾಯಿ ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ.
ಅಂದ್ರೆ ಈಗ ನೀವು ಇಲ್ಲಿ ತಡೆ ಹೊಡ್ಸೋಕೆ ನಾವು ಬಂದ್ವಿ ಅಂತಂದ್ರಲ್ಲ, ತಡೆ ಹೊಡ್ಸಿದ್ಮೇಲೆ ಎಷ್ಟು ದಿನದೊಳಗೆ ನಿಮ್ಮ ತಾಯಿ ಒಳ್ಳೆ ಇದು ವಾಸಿ ಆಯ್ತು?
ನಮ್ಮ ತಾಯಿಗೆ ತಡೆ ಹೊಡೆದು ಒಂದು ತಿಂಗಳು ಒಂದೂವರೆ ತಿಂಗಳೊಳಗೆ ಪರಿಹಾರ ಆಯಿತು.
ಒಂದೂವರೆ ತಿಂಗಳೊಳಗೇನೆ?
ಒಂದೂವರೆ ತಿಂಗಳೊಳಗೆ ಪರಿಹಾರ ಆಯಿತು.
ಹಾ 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 ಈಗ ಬಂದಿದ್ದಾರಾ ನಿಮ್ಮ ತಾಯಿಯವರು?
ನಾವು ಚೆನ್ನಾಗಿದ್ದೀವಿ, ನಮ್ಮ ತಾಯಿನೂ ಖುಷಿಯಾಗಿದ್ದಾರೆ. ಬಂದಿದ್ರು, ಅವರು ಹೋಗ್ಬೇಕಾಗಿತ್ತು, ಊರಿಗೆ ಹೊರಟೋದ್ರು.
ಹಾ
ಆಮೇಲೆ ನಮ್ಮ ತಾಯಿ ಎಲ್ಲೂ ಆಚೆ ಈಚೆ ಹೋಗ್ತಾ ಇರ್ಲಿಲ್ಲ ಅದಿರೋದ್ರಿಂದ. ಇವಾಗ ಅವರು ಕೆಲ್ಸಕ್ಕೆ ಹೋಗಿ ಅವರು ಒಂದು ಕೆಲಸ ಮಾಡ್ಕೊಂಡ್ಬಂದು ಜೀವನ ಸಾಗಿಸ್ತಾ ಇದ್ದೀವಿ.
ಈಗ ನಾವು ಆಗ್ಲಿಂದ ಈ ಕ್ಷೇತ್ರಕ್ಕೆ ನಮ್ಗೆ ಗೊತ್ತು ಬರ್ತಾ ಇದ್ರು ಅಂತ ನೀವು ಕಂಡಂಗೆ ಇಲ್ಲಿಗೆ ಬರುವಂಥ ಭಕ್ತಾದಿಗಳಿಗೆ ಯಾವ್ಯಾವ ರೀತಿ ಒಳ್ಳೇದಾಗಿದೆ, ಏನೇನು ಒಳ್ಳೇದಾಗಿದೆ ನಿಮ್ಮ ಕಂಡಂಗೆ?
ಹಾಂ, ನಾವು ಬಂದಾದ್ಮೇಲೆ ಕೆಲವರು ಮಕ್ಕಳಿಲ್ಲ ಅಂತ ಬಂದಿದ್ರು, ಸ್ವಾಮಿ ಅನುಗ್ರಹದಿಂದ ಮಕ್ಕಳಾಗಿದ್ದಾವೆ.
ಹ್ಮ್ ಹ್ಮ್
ಕೆಲವರು ಮಠ ಮಂತ್ರದ ಪ್ರಯೋಗದಲ್ಲಿ ಒಳಗಾಗಿದ್ರು, ಅವ್ರು ಬಂದಿದ್ದಾರೆ, ಅವ್ರಿಗೂ ಅಪ್ಪ ಅವ್ರು ಪರಿಹಾರ ಮಾಡಿಕೊಟ್ಟಿದ್ದಾರೆ ಸ್ವಾಮಿ ಭಗವಂತ.
ಹ್ಮ್ ಹ್ಮ್ ಹ್ಮ್
ಅವ್ರ ಫ್ಯಾಮಿಲಿನೂ ಚೆನ್ನಾಗಿದೆ.
ಮತ್ತು ಮದುವೆ ಆಗದಿದ್ದವರು ಈ ಥರದವರೆಲ್ಲ ಬಂದಿದ್ರು, ಹುಷಾರಿದ್ದಿದ್ದವರು ಅವರೆಲ್ಲನ ಎಲ್ರಿಗೂ ಒಳ್ಳೇದಾಗಿದೆ.
ಹಾಂ, ಒಟ್ಟಿನಲ್ಲಿ ಬಂದಂಥವ್ರಿಗೆಲ್ಲ ಒಳ್ಳೇದಾಗತ್ತೆ ಇಲ್ಲಿ.
ಬಂದಂಥವ್ರು ಎಲ್ಲರಿಗೂ ಒಳ್ಳೇದಾಗಿದೆ.
ಹಾಂ,
ಅದರಿಂದ ನಾವು ತುಂಬ ನಂಬ್ಕೊಂಡಿದ್ದೀವಿ ಸ್ವಾಮಿ.
ನೀವು ಏನು ಕೆಲಸ ಮಾಡೋದು ಸರ್?
ನಾನು ಬ್ಯಾಂಕಲ್ಲಿ ಅಟೆಂಡರ್ ಕೆಲಸ ಮಾಡ್ತಾ ಇದ್ದೀನಿ.
ಬ್ಯಾಂಕಲ್ಲಿ ಅಟೆಂಡರ್ ಕೆಲಸ ಮಾಡ್ತಿದ್ದೀರಿ. ಈಗ ಈ ದೇವ್ರನ್ನ ನೀವು ಎಷ್ಟು ನಂಬಿದ್ದೀರಾ?
ಹಾಂ, ನಾವು ಈ ದೇವ್ರನ್ನ ಸಂಪೂರ್ಣವಾಗಿ ನಂಬಿಟ್ಟಿದ್ದೀವಿ, ನಾವು ಮನಸ್ಪೂರ್ವಕವಾಗಿ ನಂಬಿದ್ದೀವಿ.
ಹ್ಞೂ
ಇನ್ನು ಮುಂದೆ ಏನಾದರೂ ನೀವೇ ಅಪ್ಪ ಅನ್ನೋ ರೀತಿಯಲ್ಲಿ ಇದ್ದೀವಿ.
ಹ್ಞೂ ಇಲ್ಲಿಗೆ ತಿಂಗಳಿಗೆ ಎಷ್ಟಕ್ಕೆ ಎಷ್ಟು ಎಷ್ಟು ಸಲ ಬರ್ತೀರಾ ಇಲ್ಲಿಗೆ?
ನಾವು ತಿಂಗಳಿಗೆ ಒಂದ್ಸತಿ ಬಂದು ಪ್ರಶ್ನೆ ತೊಗೊಂಡು ಹೋಗ್ತೀವಿ.
ಒಟ್ಟು ತಿಂಗಳಿಗೆ ಒಂದ್ಸಲ ಬರಲೇಬೇಕು.
ಒಂದ್ಸತಿ ಬಂದೇ ಬರ್ತೀವಿ.
ಹಾಂ ಹ್ಞೂ
ಹಾಂ, ತಿಂಗ್ಳಿಗೆ ಒಂದ್ಸತಿ. ಅದು ಶನಿವಾರ ಇರೋದ್ರಿಂದ ಅವತ್ತು ನಮ್ಗೆ ಆಫೀಸ್ಗಳಲ್ಲಿ ರಜೆ ಇರುತ್ತೆ, ಅವತ್ತು ಬಂದು ಪ್ರಶ್ನೆ ತೊಗೊಂಡು ಹೋಗ್ತೀವಿ.
ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರಿಗೆ, ನೊಂದಂಥವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇಲ್ಲಿ ಬಂದರೆ ಯಾವ ರೀತಿ ಒಳ್ಳೇದಾಗುತ್ತೆ ಅಂತ?
ನಾನು ಹೇಳೋ ಪ್ರಕಾರ ಇಲ್ಲಿ ಬಂದು ಈ ಕ್ಷೇತ್ರದಲ್ಲಿ ನಮಗೆ ಒಳ್ಳೇದಾಗಿದೆ, ನಮ್ಮ ತಾಯಿಗೆ ಒಳ್ಳೇದಾಗಿದೆ, ನನಗೂ ಒಳ್ಳೇದಾಗಿದೆ.
ಹ್ಞೂ
ನಾವು ಕಂಡಂಗೆ ಹನ್ನೊಂದು ವರ್ಷದಿಂದ ಎಷ್ಟೋ ಜನ ನೊಂದು ಬೆಂದಿರೋರಿಗೆಲ್ಲ ಒಳ್ಳೇದಾಗಿದೆ. ಅದರಿಂದ ಅವರು ಬರ್ಬೋದು, ಅವ್ರಿಗೂ ಅವರಿರೋ ಕಷ್ಟನ ಭಗವಂತನ ಹತ್ರ ಹೇಳ್ಕೊಬೋದು.
ಹ್ಞೂ
ಅದು ಒಂದರಿಂದ ಎರಡು ಎರಡು ತಿಂಗಳೊಳಗಾಗಿ ಅವ್ರಿಗೆ ಪರಿಹಾರ ಆಗುತ್ತೆ.
ಹ್ಞೂ
ಅದರಿಂದ ನಾನು ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಸರಿ, ಧನ್ಯವಾದಗಳು ಸರ್.
ನಮಸ್ತೆ. ನಮ್ಮ ತಾಯಿಯವ್ರಿಗೆ ಹುಷಾರಿರ್ತಾ ಇರಲಿಲ್ಲ.
ಹ್ಞೂ
ನಾನು ಪ್ರತಿದಿನ ನೂರರಿಂದ ಇನ್ನೂರು ರೂಪಾಯಿ ಡೈಲಿ ಹಾಸ್ಪಿಟ್ಲಿಗೆ ಇಡಬೇಕಾಗಿತ್ತು.
ಹ್ಞೂ
ಈ ಕ್ಷೇತ್ರಕ್ಕೆ ಬಂದಾದ್ಮೇಲೆ ನನಗೆ ಅದು ಸ್ವಾಮಿ ಅದನ್ನು ನಿವಾರಣೆ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಆನಂತರ ನಾನು ಕಾರಣಾಂತರದಿಂದ ಸ್ವಲ್ಪ ಸಾಲ ಮಾಡ್ಕೊಬಿಟ್ಟಿದ್ದೆ.
ಹ್ಞೂ
ಅಂದರೆ ಬೇರೆಯವ್ರಿಗೆ ಈ ಥರ ಆ ಥರ ಜಾಮೀನು ಆಗ್ಬಿಟ್ಟು ಅದರಲ್ಲಿ ಸ್ವಲ್ಪ ಸಾಲ ಆಗಾಗಿ ಒಂದಕ್ಕೆ ಎರಡು, ಎರಡಕ್ಕೆ ಮೂರು ಆ ಥರ ಆಗಿ ಒಂದು ನಾಲ್ಕರಿಂದ ಐದು ಲಕ್ಷ ಗಂಟ ಸಾಲ ಆಗಿತ್ತು.
ಹ್ಞೂ ಹ್ಞೂ
ಆ ಸಾಲ ಯಾವ ಥರ ತೀರ್ತು ಏನು ಅನ್ನೋದು ನನಗೆ ಗೊತ್ತಿಲ್ಲ. ಆ ಥರದಲ್ಲಿ ನನಗೆ ಪರಿಹಾರ ಮಾಡಿಕೊಟ್ರು ಸ್ವಾಮಿ.
ಹ್ಞೂ ಹ್ಞೂ
ಆಮೇಲೆ ನಾನು ಫಸ್ಟು ಸಾಲ ಮಾಡ್ಕೊಂಡಾದ್ಮೇಲೆ ನಾನು ತುಂಬ ಕಷ್ಟದಲ್ಲಿದ್ದಾಗ ನಮ್ಮನೆ ಊಟಕ್ಕೂ ಪರಿ ಊಟ ಮಾಡೋಕ್ಕೂ ಸಿಚುವೇಶನ್ ಇರಲಿಲ್ಲ, ಅಷ್ಟು ಕಷ್ಟದಲ್ಲಿದ್ವಿ.
ಹ್ಞೂ ಹ್ಞೂ
ಎಷ್ಟೋ ದಿನ ಉಪವಾಸ ಇರೋಂಥ ಪರಿಸ್ಥಿತಿ ಎಲ್ಲ ಬಂದಿತ್ತು.
ಹ್ಞೂ
ತಿಂಗಳಗಟ್ಲೆನೇ ಉಪವಾಸ ಇರೋಂಥ ಪರಿಸ್ಥಿತಿಗಳೆಲ್ಲ ಬಂದಿತ್ತು.
ಹ್ಞೂ
ಈ ದೇವಸ್ಥಾನಕ್ಕೆ, ಈ ಕ್ಷೇತ್ರಕ್ಕೆ ಕರ್ಕೊಂಡು ಬಂದು ನಾವು ಎಲ್ಲ ಸೇರ್ಕೊಂಡಾದ್ಮೇಲೆ ನನಗದೆಲ್ಲ ಪರಿಹಾರ ಆಗಿದೆ.
ಹ್ಞೂ ಹ್ಞೂ ಅಂದರೆ ಸಾಲಕ್ಕೆ ಎದುರ್ಕೊಂಡು ಉಪಾಸನ ಇದ್ದಿದ್ದು ನೀವು ಊಟ ಮಾಡ್ದೇನೆ?
ಆಮೇಲೆ ಸಾಲಕ್ಕೆ ಹೆದರ್ಕೊಂಡು ಅಂತಲ್ಲ, ನಾವು ದುಡ್ದಿದ್ದೆಲ್ಲ ಸಾಲದವ್ರಿಗೆ ಕೊಡ್ಬೇಕಾಯ್ತು, ನಮ್ಗೇನು ಉಳಿತಾ ಇರ್ಲಿಲ್ವಲ್ಲ, ಹಂಗಾಗಿ ನಾವು ಉಪವಾಸ ಇರೋ ಪರಿಸ್ಥಿತಿ ಬಂದಿತ್ತು.
ಹಾಂ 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 ಹ್ಞೂ
ಇವಾಗ ಅದೆಲ್ಲ ಏನಿಲ್ಲ, ಚೆನ್ನಾಗಿದ್ದೀವಿ.
ಹ್ಞೂ
ಆಮೇಲೆ ಆ ಕ್ಷೇತ್ರಕ್ಕೆ ಹೋದ್ಮೇಲೆ ನಾವು ಒಂದು ಜಾಗದಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಅಲ್ಲಿ ಕೂತ್ಕೊಂಡು ಅಳೋದು, ಕರೆಯೋದು, ನನ್ನ ಕಷ್ಟ ಈ ಥರ ಇದೆಯಪ್ಪ, ಯಾವಾಗ ಪರಿಹಾರ ಮಾಡ್ತೀಯಪ್ಪ ಅಂತೆಲ್ಲ ಕೂತ್ಕೊಂಡು ಬೇಡ್ಕೊಳ್ತಾ ಇದ್ವಿ ಒಂದು ಜಾಗದಲ್ಲಿ.
ಹ್ಞೂ
ಆ ನಂತರ ಸ್ವಾಮಿಯವರು ಅದೇ ಜಾಗದಲ್ಲಿ ಕೂತ್ಕೊಂಡು ಜನಗಳಿಗೆ ಪ್ರಶ್ನೆ ಹೇಳೋ ಥರ ಆದರು.
ಅಂದರೆ ನೀವು ಊಟ ಮಾಡ್ತಿದ್ದಂಥ ಜಾಗದಲ್ಲಿ?
ಜಾಗದಲ್ಲಿ ನಾವು ಊಟ ಮಾಡಿ ಹತ್ತು ಕರೆದಂಥ ಸ್ಥಳದಲ್ಲಿ ಸ್ವಾಮಿಯವರು ಬಂದು ಕೂತ್ಕೊಂಡು ಜನಗಳಿಗೆ ಪ್ರಶ್ನೆ ಹೇಳೋ ಥರ ಆಯಿತು.
ಹಾಂ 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 ಹಾಂ
ಅದು ನಮಗೆ ತುಂಬ ಪೂರ್ವ ಜನ್ಮದ ಪುಣ್ಯ ನೆನ್ಕೊ ಅಂದ್ಕೊಂಡಿದ್ದೀನಿ ನಾನು.
ಹ್ಞೂ
ಅದರಿಂದ ನಾನು ತುಂಬ ನಂಬಿದ್ದೀನಿ ಸ್ವಾಮಿ.
ಅಂದರೆ ಜನಗಳಿಗೆ ಮೈ ಮೇಲೆ ದೇವ್ರು ಬಂದು ಪ್ರಶ್ನೆ ಹೇಳುವಂಥದ್ದಾ?
ಹೌದು, ಅದು ಶನಿವಾರ ಜಾಸ್ತಿ.
ಅಂದರೆ ಯಾವ್ಯಾವ ವಾರ ಅದು? ಶನಿವಾರ ಮಾತ್ರ ಬರೋದಂಥದ್ದು.
ಹ್ಞೂ,
ಹಾಂ, ಈಗ ಅಪ್ಪವ್ರ ಮುಖಾಂತರ ಬರವಣಿಗೆ ಮಾಡುವಂಥದ್ದು.
ಆ, ಈಗ ಅಪ್ಪರ ಮುಖಾಂತರ ಬರವಣಿಗೆ ಇದೆ.
ಹಾಂ
ಅದು ಸೋಮವಾರ, ಬುಧವಾರ, ಶನಿವಾರ ಈ ಥರ ಇದೆ.
ಹಾಂ, ಸರಿ ಸರ್, ಧನ್ಯವಾದಗಳು.
ನಮಸ್ತೆ.
ಹುಷಾರಿಲ್ದಾನೆ ಇರುತ್ತೆ, ಎಲ್ಲೋ ಹಾಸ್ಪಿಟ್ಲಿಗೆ ಹೋಗ್ತಾ ಇರ್ತಾರೆ, ಅದು ಕಾಯಿಲೆಗಳು ಹುಷಾರಾಗಿರಲ್ಲ.
ಹ್ಞೂ ಹ್ಞೂ
ಅಂತ ವ್ಯಕ್ತಿಗಳಿಗೆ ಬಂದಾಗ ಅಲ್ಲಿಂದ ಒಂಬತ್ತು ಚೊಂಬು ನೀರನ್ನ ಎತ್ತಿ ಅವ್ರ ಮೇಲೆ ಅಭಿಷೇಕ ಮಾಡಿದಾಗ ಅದು ಪರಿಹಾರ ಆಗ್ಲಿ ಅಂತಾನೆ ಭಗವಂತ ಅದನ್ನ ಸೂಚನೆ ಕೊಟ್ಟು ಅದು ಕಲ್ಯಾಣಿಗೆ ಪ್ಲಾನ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮತ್ತೆ ಅದ್ರ ಜೊತೆಗೆ ಎರಡು ವಿಗ್ರಹನ ಪ್ರತಿಷ್ಠಾಪನೆ ಮಾಡೋದಕ್ಕೆ ನಮಗೆ ಅದನ್ನ ಸೂಚನೆ ಕೊಟ್ಟಿದ್ದಾರೆ.
ಅದೇ ಕನ್ನಡ ಒಳಗೆ ಒಳಗೇನೆ.
ಆದ್ರಿಂದ ಕಲ್ಯಾಣಿ ಒಳಗಡೆನೆ.
ಹಾಂ
ಅದರಿಂದ ಅದಕ್ಕೆ ಕಲ್ಯಾ ಸ್ವಲ್ಪ ನಿಧಾನ ಆಗ್ತಾ ಇರ್ಬೋದು ಅದು ಕಲ್ಯಾಣಿ ಮಾಡಿಸ್ಕೊ ಮಾತ್ರ ಮಾಡೋದಕ್ಕೆ.
ಹ್ಞೂ
ಅದು ಭಗವಂತನ ಮಾತ್ರ ಗೊತ್ತಿದೆ, ನನಗೆ ಮಾತ್ರ ಗೊತ್ತಿಲ್ಲ.
ಹ್ಞೂ ಹ್ಞೂ ಸರಿ, ಧನ್ಯವಾದಗಳು ಸರ್.
ಹರೀಶ್ ಡಿ ಹರೀಶ್.
ಹಾಂ, ಹರೀಶ್, ನೀವು ಯಾವ ಊರವರು?
ನಾವು ಇದ್ದಿದ್ದು ಮುಂಚೆ ಬೆಂಗಳೂರಲ್ಲಿ, ಇವಾಗ ಏರಂದಪ್ಪನಹಳ್ಳಿ ಬಂದು ಇದ್ದೀವಿ.
ಹಾಂ ಹಾಂ, ಅಂದರೆ ಇಲ್ಲಿ ಬಂದು ನಿಮ್ಗೆ ಏನು ಒಳ್ಳೇದಾಯಿತು ಅದ್ರ ಬಗ್ಗೆ ತಿಳಿಸ್ಕೊಡಿ.
ನನಗೆ ಇಲ್ಲಿ ಸುಮಾರು ಮೂರು ವರ್ಷ ಮೂರು ವರ್ಷ ಮುಂಚೆ ಬಂದಿದ್ದಾಗ ಇಲ್ಲಿ ಇನ್ನೂ ಆವಾಗ ಗುದ್ಲಿ ಪೂಜೆ ನಡೀತಾ ಇತ್ತು.
ಹ್ಞೂ ಹ್ಞೂ
ಇನ್ನು ಏನು ದೇವಸ್ಥಾನ ಏನೂ ಕಟ್ಟಡ ನಡೆದಿರಲಿಲ್ಲ.
ಹ್ಞೂ
ಆವಾಗ ಇಲ್ಲೇ ಇದೇ ಹಿಂದೆಗಡೆ ಜಾಗದಲ್ಲಿ ನಾನು ನಮ್ಮ ಪೇರೆಂಟ್ಸ್ ಜೊತೆ ಮಲಗಿದ್ದೆ.
ಹ್ಞೂ
ಮಲಗಿ ಒಂದು ದಿವಸ ಎದ್ದು ಎದ್ದು ಹೋಗಿದ್ದೆ. ನಾನು ಬೆಂಗ್ಳೂರಿಗೆ ಹೋಗಿದ್ದೆ. ಅದಾದಮೇಲಿಂದ ನನಗೆ ಐಸೈಟ್ ಮುಂಚೆಯಿಂದನೂ ಪ್ರಾಬ್ಲಮ್ ಇತ್ತು.
ಹ್ಞೂ ಹ್ಞೂ
ನಾನು ಸುಮಾರು ಒಂದು ಸಿಕ್ಸ್ ಸ್ಟ್ಯಾಂಡರ್ಡಿಂದ, ಅಂದರೆ ನನಗೆ ಅರೌಂಡ್ ಒಂದು ನೈನ್ ಟೆನ್ ಇಯರ್ಸಿಂದ ಐಸೈಟ್ ಪ್ರಾಬ್ಲಮ್ ಇತ್ತು.
ಹ್ಞೂ
ಆವಾಗಿಂದ ನನಗೆ ಅರೌಂಡ್ ಒಂದು ಫೋರ್ ಪಾಯಿಂಟ್ ಸೆವೆನ್ ಫೈಯಿಂದ ಫೈವ್ ಪಾಯಿಂಟ್ ಟೂ ಫೈವ್ ತನಕ ಇತ್ತು ಐಸೈಟ್ ಪ್ರಾಬ್ಲಮ್ಮು.
ಎಷ್ಟು?
Four four point seven ಫೈಯಿಂದ five ಪಾಯಿಂಟ್ ಟೂ ಫೈವ್ ತನಕ ಇತ್ತು.
ಹಾಂ, ಓ ಹಾಂ
ಅದರಲ್ಲೇ ಇತ್ತು ನನ್ನ ಐಸೈಟು.
ಹಾಂ
ಅದಾದಮೇಲಿಂದ ಇಲ್ಲಿ ಬಂದು ಹೋಗಾದ್ಮೇಲಿಂದ ಇವಾಗ ನನ್ನ ಐಸೈಟ್ ಆವಾಗ ನನ್ನ ಏಯ್ತ್ ಇಲ್ಲಿ ಬಂದು ಯಾವಾಗ ಹೋಗ್ಬಿಟ್ಟು ಇಲ್ಲಿಂದ ಬಂದು ಯಾವಾಗ ಹೋಗಿದ್ದೆ ಆವಾಗಲಿಂದ ನನ್ನ ಐಸೈಟ್ ಇಂಪ್ರೂವ್ ಆಗೋದು ಸ್ಟಾರ್ಟ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ನನ್ನ ಐಸೈಟ್ ಅದಾದ್ಮೇಲಿಂದ ಚೆಕ್ ಮಾಡಿಸಿದಾಗ three point seven five four ಆ ಹತ್ತತ್ರ ಬಂದಿತ್ತು. ಇವಾಗ ಇನ್ನೂ ಕಮ್ಮಿ ಆಗೈತೆ, ತ್ರೀ ಪಾಯಿಂಟ್ ಟೂ ಫೈವ್ ಇದೆ ನನ್ನ ಐಸೈಟ್ ಇವಾಗ.
ಹ್ಞೂ ಅಂದರೆ ಇಲ್ಲಿ ಬಂದಮೇಲೆ ಅಥವಾ ಇದೆ ಎಲ್ಲ ಕಮ್ಮಿ ಆಗಿದ್ದು ಅಂತ.
ಹ್ಞೂ ಹೌದು ಸರ್.
ಹಾಂ, ಅಂದರೆ ಎಷ್ಟು ನಂಬಿದ್ರೆ ಈಗ ಇದು ಇದನ್ನು ನೀವು?
ಇಲ್ಲಿ ಬಂದ ಮೇಲೆ ಇವಾಗ ನಾವು ದೇವ್ರನ್ನ ಎಷ್ಟು ನಂಬಿದ್ದೀವಿ ಅಂದರೆ ನಾವು ನಮ್ಮ ಪೂರ್ತಿ ಫ್ಯಾಮಿಲಿ ಇಲ್ಲಿ ಬಂದು ಸೆಟಲ್ ಆಗೈತೆ.
ಹ್ಞೂ ಓ, ದೇವ್ರಿಗೋಸ್ಕರನೇ ಬಂದು ಇಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ದೀರಿ.
ಹ್ಞೂ ದೇವ್ರನ್ನ ನಂಬ್ಕೊ ಬಂದಿದ್ದೀವಿ ಸರ್ ನಾವಿಲ್ಲಿ.
ಹಾಂ ಹಾಂ ಹಾಂ, ಅಂದರೆ ನೀವು ಬೆಂಗಳೂರಲ್ಲಿ ಇದ್ದು, ಯಾವ ಏರಿಯಾದಲ್ಲಿ ಇದ್ದಿದ್ದು ಬೆಂಗಳೂರಲ್ಲಿ?
ಯಂಚನಹಳ್ಳಿಲಿ ಇದ್ದಿದ್ದು.
ಎಲ್ಚಿನಹಳ್ಳಿಯಲ್ಲಿ ಇದ್ದರೆ.
ಹೌದು ಸರ್.
ಅಂದರೆ ಇಲ್ಲಿ ಗುದ್ಲಿ ಪೂಜೆ ಮಾಡಬೇಕು ಅಂತಂದಾಗ ನೀವು ಇಲ್ಲಿ ಏರಂದಪ್ಪನಹಳ್ಳಿಗೆ ಬಂದು ಹೊಸ್ತಾ?
ಹಾಂ ಹೌದು.
ಆಗ ಇಲ್ಲಿ ದೇವಸ್ಥಾನಕ್ಕೆ ಬಂದು ನಾವು ಇಲ್ಲಿ ಮಲಗಿದ್ದು ಹೋಗೋಣ ಅಂತಂದು ಬಂದಿದ್ದು.
ಹಾಂ ಹೌದು.
ಮಲಗಿದ್ದು ಹೋದ್ಮೇಲೆ ಎಲ್ಲ ಕ್ಲಿಯರ್ ಆಯಿತು, ನಿಮ್ಮ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಯಿತು.
ಹೌದು ಸರ್. ಹ್ಞೂ ಹೌದು.
ಹಾಂ, ಸರಿಯಪ್ಪ, ಧನ್ಯವಾದಗಳು.
ಧನ್ಯವಾದಗಳು.